ಕೆರೆ ಹೂಳೆತ್ತುವ ನೆಪದಲ್ಲಿ ಅಕ್ಕಪಕ್ಕದ ಜಮೀನಿನವರ ಜಮೀನು ಒತ್ತುವರಿ ಆರೋಪ, ರೈತರಿಂದ ಪ್ರತಿಭಟನೆ. ಕೊಳ್ಳೇಗಾಲ ಪಟ್ಟಣದ ಪಪ್ಪನಕೆರೆಯ ಸರ್ವೆ ನಂಬರ್ ಮೂವತ್ತೊಂಬತ್ತು ಪಾಯಿಂಟ್ ಐದು ಎಂಟರಲ್ಲಿ ನಾಲ್ಕು ಪಾಯಿಂಟ್ ಎರಡು ಏಳು ಎಕರೆ ಜಾಗವಿದ್ದು, ಇನ್ನು ಸಿದ್ದನಪುರ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿ ನಾಲ್ಕು ಪಾಯಿಂಟ್ ಎರಡು ಏಳು ಎಕರೆ ಜಾಗವಿದೆ. ಆದರೆ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ಎಡವಟ್ಟಿನಿಂದ ಸಿದ್ದಯ್ಯನಪುರ ಸರ್ವೆ ನಂಬರ್ ನೂರ ತೊಂಬತ್ತೆರಡರ ನಾಲ್ಕು ಪಾಯಿಂಟ್ ಎರಡು ಏಳು ಎಕರೆಯಲ್ಲಿ ಹೂಳೆತ್ತುವ ಬದಲಾಗಿ ಕೊಳ್ಳೇಗಾಲ ಪಟ್ಟಣದ ಸರ್ವೆ ನಂಬರ್ ಮೂವತ್ತೊಂಬತ್ತು ಪಾಯಿಂಟ್ ಐದು ಎಂಟರ ನಾಲ್ಕು ಪಾಯಿಂಟ್ ಎರಡು ಏಳು ಎಕರೆಯಲ್ಲಿ ಹೂಳೆತ್ತುತ್ತಿದ್ದಾರೆ ಎಂದು ರೈತರು ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಕೆರೆಗೆ ಬರುವ ಜಾಗದಲ್ಲೇ ಕೆರೆ ಮಣ್ಣನ್ನು ಹಾಕಿ ಕೆರೆಗೆ ನೀರು ಬರುವುದನ್ನು ತಪ್ಪಿಸಿ ಕೆರೆಯನ್ನೇ ಮುಚ್ಚುವ ಹುನ್ನಾರ ಅಧಿಕಾರಿಗಳದ್ದು ಎನ್ನುವುದು ಸ್ಪಷ್ಟವಾಗಿ ತಿಳಿಯುತ್ತದೆ. ಇದೇ ವೇಳೆ ಮಾತನಾಡಿದ ರೈತರು, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕೆರೆ ಹೂಳೆತ್ತಲು ಕಳೆದ ಹನ್ನೆರಡು ದಿನಗಳಿಂದ ಕೆಲಸ ಮಾಡಿದ್ದು, ಹೂಳು ತೆಗೆದ ಕೆರೆಯ ಮಣ್ಣನ್ನು ನೀರು ಬರುವ ಜಾಗದಲ್ಲಿ ಹಾಕಿದ್ದು, ಜೊತೆಗೆ ಅಕ್ಕಪಕ್ಕದ ರೈತರ ಜಮೀನಿಗೆ ಕೆರೆಯ ಮಣ್ಣನ್ನು ಹಾಕಿ ಸುಮಾರು ಒಂದು ಪಾಯಿಂಟ್ ಐದು ಎಕರೆಯಷ್ಟು ಒತ್ತುವರಿಯಾಗಿದೆ ಎಂಬುದು ರೈತರ ಆರೋಪ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಗೋಪಾಲ್ ಕೃಷ್ಣರವರು, ಇದು ಗ್ರಾಮ ಪಂಚಾಯಿತಿ ಅಧಿಕಾರಿ ಶಿವಮೂರ್ತಿಯವರಿಂದ ತಿಳಿಯದೇ ಆಗಿರುವ ತಪ್ಪು, ಹಾಗಾಗಿ ಅವರು ಕ್ಷಮೆ ಕೇಳಿದ್ದು ಈ ಕೂಡಲೇ ಕೆರೆ ಒತ್ತುವರಿಯನ್ನು ತೆರವು ಮಾಡುತ್ತೇನೆಂದು ತಿಳಿಸಿದ ನಂತರ ಪ್ರತಿಭಟನೆಯನ್ನು ಕೈಬಿಡಲಾಯಿತು. ಇದೇ ವೇಳೆ ರೈತರುಗಳಾದ ಕೃಷ್ಣ, ಉಮೇಶ್, ಪುಟ್ಟರಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ದಾರೆ. ಇನ್ನು ನಾಳೆಯಿಂದ ಅದನ್ನು ತೆರವುಗೊಳಿಸ್ತೀವಿ ಅಷ್ಟೇ. ಅದೇ ಪಿ ಡಿ ಅಂತ ಸಿದ್ದಯ್ಯಪುರದಲ್ಲಿ ಇನ್ನೆಷ್ಟು ಜನ ಇದಾರೆ?
Sir panchayat
ಕಿತ್ತಾಕ್ಸ್ತೀವಪ್ಪ, ಅದೇ ಅದೇ ಅದೆಲ್ಲ ಕಿತ್ತಾಕ್ಸ್ತೀವಿ.
sir panchayat.
ಈಗ ತೆರವುಗೊಳಿಸ್ತೀವಿ. ತೆರವು ಆಯ್ತು, ಕೇಳಿದ್ರಲ್ಲ ಇನ್ನೇನ?
ಹೋಗ್ಬಿಡೋಣ, ನೀವು ಸಮಯ ಕೊಡೋದು ಅಂದ್ಬಿಟ್ಟು.
ಏ
ಹೇಳಿ ಸರ್,
ಈಗ ಹೇಳಿದ್ ಹೇಳೋರೆಲ್ಲ ಇನ್ನೇನು
ನಿಮ್ಮ ನಿಮ್ಮ ಬಾಯಲ್ಲಿ ಹೇಳಿ ಸರ್, ನಿಮ್ಮ ಬಾಯಲ್ಲಿ ಹೇಳಿ, ಸಮಯ
ಏ
ಹೇಳಿ ಸರ್, ಹೇಳಿ ಸರ್, ನೀವು ಇಪ್ಪತ್ತೈದು ವರ್ಷದಿಂದ ಹೇಳಿ, ನಮ್ಗೆಲ್ಲ ಗೊತ್ತು.
ಸುಮ್ಮನೆ ಆಯ್ತು,
ಹೇಳಿ, ಸಮಯ ಕೇಳಿದಾರ
ಹೇಳೋರೆಲ್ಲ ಈಗ ಪಿ ಡಿ ಅವರೇ ಹೇಳೋರಲ್ಲ, ಈಗ ಪಂಚಾಯತಿ ನಮ್ಮ ಶಿವಮೂರ್ತಿ ಅವರೇ ಹೇಳೋರಲ್ಲ, ಏನೋ ಗೊತ್ತಿಲ್ದಾನೆ ಆಗೋರೆ, ಇನ್ ಮುಂದೆ ಆಗೋದಿಲ್ಲ ಅಂತ ಹೇಳೋರಲ್ಲ.
ಹೇಳಿ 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 ಇದು
ನಮ್ಮ ನೆಕ್ಸ್ಟ್ ಇದನ್ನ ತೆರವುಗೊಳಿಸ್ತೀನಿ ಅಂತ ಹೇಳಿದ್ರೆ ಮಾಡಿಸ್ಕೊಡ್ತಾರೆ.
ಸಮಯ ಕೇಳಿದಾರ ಅಂತ ಹೇಳಿ ಸರ್, ತಪ್ಪಾಯ್ತು.
ಕ್ಷಮೆ ಕ್ಷಮೆ ಕೇಳಿದ್ರಲ್ಲ.
ಶಿವಮೂರ್ತಿ ಬಿ ಕೆ ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಸಿದ್ದೇಪುರ ಗ್ರಾಮ ಪಂಚಾಯತಿ. ಇದು ಕಂದಾಯ ಇಲಾಖೆಯಿಂದ ನಮ್ಮದು ನಾಲ್ಕು ಎಕರೆ ಎಪ್ಪತ್ತೇಳು ಸೆಂಟು ಪಾಪನಕೆರೆ ಪಂಚಾಯತಿಗೆ ಸೇರಿದಂದ್ಬಿಟ್ಟು ಹ್ಯಾಂಡ್ ಓವರ್ ಮಾಡಿದ್ದಾರೆ ಲಾಸ್ಟ್ ಇಯರು. ಆ ಬೇಸ್ ಮೇಲೆ ಇಲ್ಲಿ ಕೆಲಸ ಮಾಡಿದ್ದೀವಿ.
ಈಗ ಬಂದು ಇದು ನಗರಸಭೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಸರ್ವೇರು ಇವೇ ಬಂದಿದ್ದಾರೆ, ಮತ್ತು ಸರ್ವೇರು ಕರೆಸ್ಬಿಟ್ಟು ನಮ್ಮ ಜಾಗ ಎಲ್ಲಿ ಬರುತ್ತೆ ಅದ್ರಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಅದನ್ನು.
ಸರ್, ಯಾವುದೇ ಕ್ಲಿಯರೆನ್ಸ್ ಇಲ್ಲದೆ ಹೆಂಗೆ ಕೆಲಸ ಸರ್ ಮಾಡಿಸಿದ್ರೆ ಸರ್ ಹಾಗಾದ್ರೆ?
ಇಲ್ಲ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ನಾಲ್ಕು ಎಕರೆ ಎಪ್ಪತ್ತೇಳು ಸೆಂಟು.
ಅಲ್ಲ, ಇದು ಟೌನ್ ಲಿಮಿಟ್ಸಲ್ಲಿ ನಲ್ವತ್ತು ಎಕರೆ ಬರುತ್ತೆ ಅಂತ.
ಅದು ಹಿಂದೆ ನಾನು ಈಗ ಎಲೆಕ್ಷನ್ಗೆ ಮುಂಚೆ ಇಲ್ಲಿ ಬಂದಿದ್ದೆ. ನಾನು ಭೀಮರಾಜಪುರ ಕ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಿದ್ದೆ. ಈ ಎಲೆಕ್ಷನ್ ಮುಂಚೆ ಇಲ್ಲಿಗೆ ಇಲ್ಲಿ ಪಿ ಡಿ ಒ ಟ್ರಾನ್ಸ್ಫರ್ ಆಗಿದ್ದು ಇಲ್ಲಿಗೆ ಹಾಕಿದ್ದಾರೆ. ಇದು ಎಕ್ಷನ್ ಪ್ಲಾನ್ ಇತ್ತು. ಅಲ್ಲಿ ಏನಾಗಿದೆ, ಪಾಪನಕೆರೆ ನಮ್ಮ ಪಂಚಾಯತಿಗೆ ಬರುತ್ತೆ ಅಂದ್ಬಿಟ್ಟು ಹೇಳಿದ್ದಾರೆ. ಅದರಿಂದ ಕೆಲಸ ಶುರು ಮಾಡಿದ್ವಿ. ಇದು ನಗರಸಭೆಗೆ ಬಂದರೆ ನಮ್ಮ ಲಿಮಿಟ್ ಎಲ್ಲಿ ಬರುತ್ತೆ ಅಲ್ಲಿ ನಾವು ಕೆಲಸ ಮಾಡಿಸ್ತೀವಿ.
ಈಗ ಕೆಲಸ ಮಾಡ್ಸಿದ್ರು.
ಇದನ್ನು ನಾವು ನೋಡ್ತೀವಿ, ಏನು ಮಾಡ್ಬೇಕು, ಕಾನೂನು ಪ್ರಕಾರ ಏನು ಮಾಡ್ಬೇಕು ಅದನ್ನು ನಾವು ಇದು ಮಾಡ್ಕೊತೀವಿ.
ಈಗ ರೈತರು ಏನು ಮಾಡಿ ಏನು ಹೇಳ್ತಾ ಇದ್ದಾರೆ ಸರ್, ಈ ಕೆರೆ ಅದು ಏನು ಕೆಲಸ ಮಾಡಿದ್ರೆ ಮತ್ತೆ ಮತ್ತೆ ಮಣ್ಣನ್ನು ಅಲ್ಗೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ತಪ್ಪಾಗಿರೋದು ನಿಮ್ಮ ಪಂಚಾಯತಿ ಅಧಿಕಾರಿಗಳಿಂದ, ಅದರಿಂದ ಅದನ್ನ ಕ್ಲಿಯರೆನ್ಸು ನೀವೇ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅದು ಇದು ಎ ಡಬ್ಲ್ಯೂ ಅವ್ರ ಜೊತೆ ನಾನು ಮಾತಾಡಿ ಏನು ಮಾಡಬೇಕು ಅದನ್ನ ಪ್ರಕಾರ ಅದನ್ನು ನಾನು ಮಾಡ್ತೀನಿ.
ಇದು ನಮ್ಮದು ಪಾಪನಕೆರೆ ಏರಿಯಾ, ಪಾಪನಕೆರೆ ಅಂತ ಇದು ನಮ್ಮ ಕೊಳ್ಳೇಗಾಲದ ಭಾಗದ ಕೆರೆ. ಇದರಲ್ಲಿ ನಮ್ಮದು ಪಕ್ಕದ ಗ್ರಾಮ ಪಂಚಾಯತಿಯವರು ಹೂಳೆತ್ತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಂದು ನೋಡ್ರೆ ಅವರು ಹೂಳೆತ್ತ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಈ ಕೆರೆನ ಒತ್ತುವರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೂಳೆತ್ತ ಹೆಸರಲ್ಲಿ ಇಲ್ಲಿಂದ ಹೂಳೆತ್ತಿ ಪಕ್ಕದ ಜಮೀನುಗಳಿಂದ ಅಲ್ಲಿಂದ ಹತ್ತೈದು ಅಡಿವರೆಗೂ ಮಣ್ಣನ್ನ ಮುಂದಕ್ಕೆ ತಗೊಂಡ್ಬಂದು ಈ ಕೆರೆನೇ ಆಲ್ಮೋಸ್ಟ್ ಅಲ್ಲಿ ಈಗಲೇ ಒಂದು ಒಂದು ವಾರಕ್ಕೆ ಹದಿನೈದು ಒಂದು ಒಂದು ಒಂದೂವರೆ ಎಕರೆಷ್ಟು ಕೆರೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಂದು ಕೇಳ್ತಂದ್ರೆ ಇದು ನಮ್ಮ ಗ್ರಾಮ ಪಂಚಾಯತಿ ಬರ್ಬೇಕಾದ ಕೆರೆ ನಾಲ್ಕು ಎಕರೆ ಕೆರೆ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮ ಕೆರೆ ಇರತಕ್ಕಂಥದ್ದು ನಲ್ವತ್ತು ನಲ್ವತ್ತು ಎಕರೆ ಕೆರೆ. ಅವ್ರ ನಾಲ್ಕು ಎಕರೆ ಕೆರೆ ಪಕ್ಕದಲ್ಲಿ ಎಲ್ಲ ಒತ್ತುವರಿ ಆಗ್ಬಿಟ್ಟಿದೆ. ಆ ಕೆರೆನ ಅವರು ಗುರುತಿಸ್ಕೊಂಡಿಲ್ಲ. ಆ ಗುರುತಿಸ್ಕೊಂಡಿಲ್ದೇನೆ ನಮ್ಮ ನಮ್ಮ ಭಾಗಕ್ಕೆ ಬರ್ತಕ್ಕಂಥ ಕೆರೆಯಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹೂಳೆತ್ತೋ ಕೆಲಸ ಒಳ್ಳೇದೇನೆ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದ್ರೆ ಪಕ್ಕದ ಜಮೀನವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಂಡ್ ಮಾಡ್ಕೊಟ್ಬಿಟ್ಟು ಅವ್ರಿಗೆ ಕೆರೆನ ಒತ್ತುವರಿ ಮಾಡ್ತಾ ಇದ್ದಾರೆ. ಅದರ ಒತ್ತುವರಿ ತೆರವು ಮಾಡ್ಕೊಡಿ ಅಂತ ನಾವಿಲ್ಲಿ ನಮ್ಮ ಎಲ್ಲ ನಮ್ಮ ಕೆಳಗಡೆ ಭಾಗದ ರೈತರುಗಳು ಆಗ್ರಹ ಮಾಡ್ತಾ ಇದೀವಿ. ಯಾಕಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಆಗ್ರಹ ಮಾಡ್ತಾ ಇದೀವಿ. ಯಾಕಂದ್ರೆ ಕೆರೆಯಲ್ಲಿ ನೀರ್ ನೀರಿಲ್ದೇನೆ ನಮಗೆ ಕೆರೆ ಈ ಫಸಲೆಲ್ಲ ಬೋರ್ಗಳೆಲ್ಲ ನಿಂತೋಗ್ಬಿಟ್ಟಿದೆ. ಹಿಂಗೆ ಒತ್ತುವರಿ ಮಾಡ್ಕೊಂಡ್ ಬಂತು ಅಂದ್ರೆ ಇನ್ನೂ ಕಷ್ಟ ಆಗುತ್ತೆ. ತಾವೀಗ ಈಗ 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 ನಮ್ಮ ಪ್ರೆಸೆಂಟ್ ಅಲ್ಲೇ ನಲ್ವತ್ತು ಎಕರೆ ಒತ್ತುವರಿ ಆರ್ ಟಿ ಸಿಲಿ ಮಾತ್ರ ಇದೆ. ಅಟ್ ನಮ್ ಕ ನಮ್ಮಿಲ್ಲಿ ಸರ್ವೆ ಮಾಡಿಸ್ತು ಅಂದ್ರೆ ನಲ್ವತ್ತು ಎಕರೆ ನಲ್ವತ್ತು ಎಕರೆ ಕೆರೆನೇ ಇಲ್ಲ. ಪೂರ ಅಳಿತು ಅಂದ್ರೆ ಇಪ್ಪತ್ತೊಂಬತ್ತು ಎಕರೆ ಇಪ್ಪತ್ತೆಂಟು ಎಕರೆ ಕೆರೆ ಇದೆ ಅಷ್ಟೇ. ಇನ್ನು ಇನ್ನು ಹತ್ತೆರಡು ಎಕರೆ ಕೆರೆ ಒತ್ತುವರಿ ಆಗ್ಬಿಟ್ಟಿದೆ. ಅದನ್ನ ಅಳತೆ ಮಾಡಿಸ್ಕೊಡಿ, ಸರ್ವೆ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ನೀರಾವರಿ ಇಲಾಖೆಯವ್ರಗಳ ಹತ್ರನೂ ಕೇಳ್ಕೊತಾ ಇದೀವಿ ನಮ್ಮ ರೈತರ ಪರವಾಗಿ. ಹಾಗೆ ಈ ಕೆರೆ ಒತ್ತುವರಿ ಏನಾಗಿದೆ ಅಂತ ತೆರವು ಮಾಡ್ಕೊಡ್ಬೇಕಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಕೇಳ್ಕೊತಾ ಇದೀವಿ.
ಅಂದ್ರೆ ಬೇರೆ ಆ, ಒಂದು ಸರ್ವೆ ನಂಬರ್ ಆಗ ಆಗ್ಬೇಕಾದ ಕೆಲಸನ ಇಲ್ಲಿ ಮಾಡ್ತಾರೆ ಅಂತ ನೀವು ಹೇಳೋದು?
ಹೌದು ಸರ್, ಬೇರೆ ಸರ್ವೆ ನಂಬರ್ ಅಲ್ಲೇ ಎಸ್ಟಿಮೇಟ್ ಆಗಿರೋದು, ಪ್ಲಾನಿಂಗ್ ಆಗಿರೋದು. ಇಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಸಂಬಂಧಪಟ್ಟ ನೀರಾವರಿ ಇಲಾಖೆಯವರಿಂದ ಎನ್ ಒ ಸಿ ಬೇಕಾಗುತ್ತೆ. ಮತ್ತೆ ಬಂಡ್ ಫಾರ್ಮೇಶನ್ ಮಾಡ್ಕೊಡೋಕೆ ಸರ್ವೇಯರಿಂದ ಇದೇ ಇದೇ ನಮ್ಮ ಕೆರೆ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡ್ಕೊಡ್ಬೇಕಾಗುತ್ತೆ. ಅದೇನು ಮಾಡಿಸಿಲ್ಲ ಅವರು. ಕೇವಲ ಆ ಬಣ್ಣ ಮಾಡಬೇಕು, ಅವ್ರಿಗೆ ತಿರುಗಡ ಜಾಗ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ ಇದನ್ನ.
ನೀರು ಬೀರಲ್ಲ. ಮಾತಾಡಿ ಬೇರೆ.
ಅದಲ್ಲದೆ ಕೆರೆ ಕೆರೆಗೆ ನೀರು ಬರ್ಬೇಕಾದ ಜಾಗ, ಕೆರೆಗೆ ನೀರು ಬರೋದೇ ಒಂದ್ ಜಾಗದಲ್ಲಿ, ಅದೇ ಜಾಗದಲ್ಲಿ ಬಂಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಉದ್ದೇಶ ಅದೇ ತಾನೇ ಕ್ಲಿಯರ್ ಆಗಿ. ಕೆರೆಗೆ ನೀರ್ ಬರೋ ಜಾಗನೇ ಮುಚ್ಚಿಬಿಟ್ರೆ ಬರೀ ಮಳೆ ನೀರು ಮಾತ್ರ ಕೆರೆ ತುಂಬಕ್ಕಾಗತ್ತಾ? ಕೆರೆ ನೀರ್ ಬೇಕಾದ ಜಾಗನೇ ಬಂಡ್ ಹಾಕಿ ಮುಚ್ತಾ ಇದ್ದಾರೆ ಅವರು. ಅದನ್ನ ತೆರವುಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಐವತ್ತಾರು ಬಿ ಬರುತ್ತೆ, ಮೂವತ್ತೊಂಬತ್ತು ಎಕರೆ ಐವತ್ತೊಂಬತ್ತು ಚಿಲ್ಲರೆ ಬರುತ್ತೆ, ಸೈಜ್ ಬರುತ್ತೆ ಹೆಕ್ಟೇರು. ಅದಕ್ಕೆ ಇದು ಅಕ್ರಮವಾಗಿ ಇವರು ಕೆರೆನ ಒತ್ತುವರಿ ಮಾಡಿದ್ದಾರೆ. ನಾವು ಹೇಳ್ದು ಸಂಬಂಧಪಟ್ಟ ಇವ್ರಿಗೆ ಹೇಳ್ದು, ಯಾರಪ್ಪ ನಮ್ಮ ಎ ಡಬಲ್ ಅವ್ರಿಗೆ ಹೇಳ್ದು, ಆ, ಯಾರು ರಮೇಶ್ ಅವ್ರ ಕಬಿನಿ ಅವ್ರಿಗೆ, ಇಲ್ಲಪ್ಪ ನನ್ಗೆ ನಾವು ಇಲ್ಲಪ್ಪ ನಾವು ಕಳಿಸ್ತೀವಿ ನಮ್ಮ ಕಡೆಯವ್ರನ್ನ ಸರ್, ನೀವು ಪರ್ಮಿಷನ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಸರ್, ಪರ್ಮಿಷನ್ ಲೆಟ್ರ್ ಕೊಡಿ ಸರ್, ಲೆಟ್ರ್ ಕೊಟ್ಟರೆ ಅವ್ರು ಮಾಡಲಿ ಸರ್ ಅಂತ ಅದು ಕೊಟ್ಟು ಕಳಿಸ್ತೀನಿ ಅಂತ ಅವರು ಅವ್ರು ಬಂದಿಲ್ಲ. ಅದಕ್ಕೆ ದಯವಿಟ್ಟು ಅಕ್ರಮ ಮಾಡ್ತಾರೆ ಕೆರೆನ ನಮ್ಗೆ ಮುಂದೆ ಮಾಡೋದು ಬೇಡ. ಹೆಂಗಿತ್ತು ಕೆರೆನ ಆ ಥರ ನಮ್ಗೆ ಬಂಡ್ಲ್ ಹಾಕಿರೋ ಮಣ್ಣಲ್ಲಿ ಹೊರಗೆ ತೆಗೆಸ್ಕೊಡಿ ಅಂತ ನಾವು ಕೇಳ್ತೀವಿ.